ಈ ಬಾರಿಯ ದಸರಾ ಆನೆಗಳ ತಯಾರಿ ಯಾವ ರೀತಿ ನಡೀತಾ ಇದೆ ಸರ್?
ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಇದರಲ್ಲಿ 2 ಫಿಮೇಲ್ಸು 7 ಮೇಲ್ಸ್ ಎಲಿಫೆಂಟ್ಸ್ಗಳಿದ್ದಾವೆ. ಸೊ ಅವಕ್ಕೆ ಸ್ಪೆಷಲ್ ಆಹಾರ ಬೇರೆ ನೀಡ್ತಾ ಇದ್ದೀವಿ ನಾವು. ಇಲ್ಲಿ ಬಂದ ಮೇಲೆ ಸ್ಪೆಷಲ್ ಆಹಾರವನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಆನೆಗಳು ಕೂಡ ಆರೋಗ್ಯದಿಂದ ಇದ್ದಾವೆ ಮತ್ತು ಒಳ್ಳೆಯ ಇದು ಹೆಲ್ತ್ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾವೆ.
ಅಂಬಾರಿಯನ್ನು ಹೊರ್ತಕ್ಕಂಥ ಅಭಿಮನ್ಯುಗಿಂತ ಜಾಸ್ತಿ ಮುದ್ದು ಭೀಮನೇ ಜಾಸ್ತಿ ವೆಯ್ಟ್ ಬಂದಿದ್ದಾನೆ ಅಂತ ಅದ್ರ ಬಗ್ಗೆ ಹೇಳಿ.
ಭೀಮಾ ಈಗ ಬೆಳೀತಾ ಇರುವಂಥ ಆನೆ, ಈಗ ಅವನಿಗೆ 25 ವರ್ಷ. ಹಾಗಾಗಿ ಅವನು ಫುಡ್ ಇಂಟೇಕ್ ತಗೊಂಡಿರುವಂಥದ್ದನ್ನು ಕರೆಸ್ಕೊಳ್ಳುವಂಥ ಶಕ್ತಿ ಅವನಿಗಿದೆ. ಮತ್ತು ಈಗೂ ಬೆಳೀತಾ ಇರೋದು ಇನ್ನೂ ಜಾಸ್ತಿ ಆಗುತ್ತೆ, ಒಂದು ಕಡಿಮೆ ಆಗೋದಿಲ್ಲ ವೇಟು.
ಮುಂದಿನ ದಿನಗಳಲ್ಲಿ ಭೀಮ ಅಂಬಾರಿಯನ್ನು ಹೊರ್ತಾನ?
Is junior ಈಗ. ಈಗ ಟೈಮ್ ಇದೆ ಅವನಿಗೆ ಇನ್ನೂ. ಈಗ 25 ಅಂತಂದರೆ ಇನ್ನೂ 35 ವರ್ಷ ಟೈಮ್ ಇದೆ ಅವನಿಗೆ. ಸೊ ದಸರಾದಲ್ಲಿ ಪಾಲ್ಗೊಳ್ಳೋಕ್ಕೆ ಬರುತ್ತೆ, ಒಂದಿನ ಚಾನ್ಸ್ ಇರುತ್ತೆ ಅವನಿಗೂ ಕೂಡ.
ಸರ್, ಈಗ ಇಲ್ಲಿ ಬಂದಿರೋ ಆನೆಗಳಲ್ಲಿ ತುಂಬ ಮುದ್ದು ಶಾಂತಿ ಯಾವುದು, ತುಂಬ ಡೇರ್ ಯಾವುದು?
ಎಲ್ಲ ಆನೆಗಳು ಕೂಡ ಶಾಂತ ಸ್ವಭಾವದ್ದೇ ಮತ್ತು ಎಲ್ಲವೂ ಕೂಡ ಅದರದ್ದೇ ಆದಂಥ ಯುನೀಕ್ ನೇಚರ್ಸನ್ನು ಹೊಂದಿದಾವು. ಅದರಲ್ಲಿ ಯಾವಾಗಲೂ Abhimanyu have some unique natures, ಅದು ಎಲ್ಲದೂ ಕೂಡ ಡಿಫ್ರೆಂಟು ಮತ್ತು ಸ್ವಲ್ಪ ಸ್ಟ್ರಾಂಗು ಕೂಡ.
ಅರ್ಜುನನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಇಡೀ ಕರ್ನಾಟಕದ ಜನತೆ. ನೀವು ಸಹ ಅರ್ಜುನನ ಮಿಸ್ ಮಾಡ್ಕೋತೀರಾ?
ಖಂಡಿತ ಅದರಲ್ಲಿ ಎರಡು ಮಾತೇ ಇಲ್ಲ. ನಮ್ಮ ಇಲಾಖೆಯ ಒಳ್ಳೆಯ ಅಸೆಟ್ ಆಗಿದ್ದು ಅರ್ಜುನ. ತುಂಬ ಪರಾಕ್ರಮ ಅದು ಮತ್ತು ಅವನ ಚಾಣಾಕ್ಷತನ. ಸೊ ತುಂಬ ಚೆನ್ನಾಗಿ ನಮ್ಮ ಇಲಾಖೆಗೆ ಒಂದು ಹೆಸರು ತಂದು ಕೊಟ್ಟಂಥ ಆನೆ ಅದು. ಹಾಗಾಗಿ ಅದನ್ನು ಮರೆಯುವ ಮಾತೇ ಇಲ್ಲ.
ಅಭಿಮನ್ಯು ದಸರಾ ಆನೆ ಅಲ್ವಾ? ಅಭಿಮನ್ಯು ಜೊತೆಗೆ ಇನ್ನೆರಡು ಯಾವ ಆನೆಗಳನ್ನ ರೆಡಿ ಮಾಡ್ತಾ ಇದ್ದೀರಾ?
ಅಂಬಾರಿವರೆಗೆ ಬ್ಯಾಕಪ್ ಆಲ್ವೇಸ್ ನಾವು 3ರಿಂದ 4 ಆನೆಗಳನ್ನು ನಾವು ಇದು ಮಾಡೇ ಮಾಡ್ತೀವಿ. ಅದರಲ್ಲಿ ಧನಂಜಯ ಇದ್ದಾನೆ, ಪ್ರಶಾಂತ ಇದ್ದಾನೆ, ಮಹೇಂದ್ರ ಇದ್ದಾನೆ. ಸೊ ಅವೆಲ್ಲ ಕೂಡ ಬ್ಯಾಕಪ್ ಆನೆಗಳೇ ನಮಗೆ.
ಈ ಬಾರಿಯ ಜಂಬೂ ಸವಾರಿಯ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂತಹ DCF Prabhugouda sir ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಬಾರಿಯ ಜಂಬೂ ಸವಾರಿ ಆನೆಗಳ ತಯಾರಿ ಯಾವ ರೀತಿ ಇದೆ ಅಂತ ಕೇಳೋಣ. ಸರ್ ನಮಸ್ತೆ, ಈ ಬಾರಿಯ ದಸರಾ ಆನೆಗಳ ತಯಾರಿ ಯಾವ ರೀತಿ ನಡೀತಾ ಇದೆ ಸರ್?
ಹೌದು, ಸುಮಾರು ಈ ವರ್ಷ ನಾವು 14 ಎಲಿಫೆಂಟ್ಸ್ಗಳನ್ನು ಸೆಲೆಕ್ಷನ್ ಮಾಡಿದ್ದೀವಿ. ಅದರಲ್ಲಿ 9 ಎಲಿಫೆಂಟ್ಸ್ಗಳು ಆಲ್ರೆಡಿ ನಮ್ಮ ಇದಕ್ಕೆ ಮೈಸೂರು ಅರಮನೆಗೆ ಬಂದಿದ್ದವು. 9 ಎಲಿಫೆಂಟ್ಸ್ಗಳು ಆಲ್ರೆಡಿ ಸೇಮ್ ಡೇ ಅಂದರೆ ಮಂಡೇಯಿಂದಲೇ ನಾವು ತಾಲೀಮನ್ನು ಸ್ಟಾರ್ಟ್ ಮಾಡಿದ್ದೀವಿ. ಎವ್ರಿ ಡೇ ಸೊ ಮಿನಿಮಮ್ ಅಂದರೆ on average 9 to 10 kilometers ನಾವು ತಾಲೀಮನ್ನು ಮಾಡ್ತಾಯಿದ್ದೀವಿ. ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ. ಇದರಲ್ಲಿ 2 ಫಿಮೇಲ್ಸು 7 ಮೇಲ್ಸ್ ಎಲಿಫೆಂಟ್ಸ್ಗಳಿದ್ದಾವೆ. ಸೊ ಅವಕ್ಕೆ ಸ್ಪೆಷಲ್ ಆಹಾರ ಬೇರೆ ನೀಡ್ತಾ ಇದ್ದೀವಿ ನಾವು. ಇಲ್ಲಿ ಬಂದ ಮೇಲೆ ಸ್ಪೆಷಲ್ ಆಹಾರವನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಆನೆಗಳು ಕೂಡ ಆರೋಗ್ಯದಿಂದ ಇದ್ದಾವೆ ಮತ್ತು ಒಳ್ಳೆಯ ಇದು ಹೆಲ್ತ್ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾವೆ.
ಸರ್, ಈ ಬಾರಿ ನಾವು ಕೇಳ್ಪಟ್ವಿ ಅಂಬಾರಿಯನ್ನು ಹೊರ್ತಕ್ಕಂಥ ಅಭಿಮನ್ಯುಗಿಂತ ಜಾಸ್ತಿ ಮುದ್ದು ಭೀಮನೇ ಜಾಸ್ತಿ ವೆಯ್ಟ್ ಬಂದಿದ್ದಾನೆ ಅಂತ, ಅದ್ರ ಬಗ್ಗೆ ಹೇಳಿ.
ಹೌದು, ಭೀಮಾ ಈಗ ಬೆಳೀತಾ ಇರುವಂಥ ಆನೆ. ಈಗ ಅವನಿಗೆ 25 ವರ್ಷ. ಹಾಗಾಗಿ ಅವನು ಫುಡ್ ಇಂಟೇಕ್ ತಗೊಂಡಿರುವಂಥದ್ದನ್ನು ಕರೆಸ್ಕೊಳ್ಳುವಂಥ ಶಕ್ತಿ ಅವನಿಗಿದೆ. ಮತ್ತು ಈಗೂ ಬೆಳೀತಾ ಇರೋದು ಇನ್ನೂ ಜಾಸ್ತಿ ಆಗುತ್ತೆ, ಒಂದು ಕಡಿಮೆ ಆಗೋದಿಲ್ಲ ವೇಟು. ಹಾಗಾಗಿ is very strong, ಅದರಲ್ಲಿ ಏನು ಎರಡು ಮಾತಿಲ್ಲ. ಆಮೇಲೆ ಅಭಿಮನ್ಯು is maintaining his ಇದು ಸ್ಟೆಮಿನಾ ಆ್ಯಂಡ್ ವೆಯ್ಟ್. ತುಂಬ ಇನ್ಕ್ರೀಸ್ ಮಾಡಿಕೊಂಡ್ರೆ ಒಬೆಸಿಟಿ ಜಾಸ್ತಿ ಆಗುತ್ತೆ. ಹಾಗಾಗಿ is maintaining his ಇದು ಏನು ವೆಯ್ಟನ್ನು ಮೇಂಟೈನ್ ಮಾಡ್ತಾರೆ.
ಮುಂದಿನ ದಿನಗಳಲ್ಲಿ ಭೀಮ ಅಂಬಾರಿಯನ್ನು ಹೊರ್ತಾನ?
ಇದು it's too early to decide. ಯಾಕಂದರೆ ಈಗ ಜಸ್ಟ್ 25 ವರ್ಷ ಅವನಿಗೆ. ಅವನಕ್ಕಿಂತ ಸೀನಿಯರ್ ಆಗಿರ್ತಕ್ಕಂಥ ಸುಮಾರು ಎಲಿಫೆಂಟ್ಸ್ಗಳಿದ್ದಾವೆ. ಹಾಗಾಗಿ ನಾವು ಬ್ಯಾಕಪ್ಪಲ್ಲಿ ಇದ್ದಾರೆ ನಮಗೆ ಮಹೇಂದ್ರ ಇದ್ದಾನೆ, ಧನಂಜಯ ಇದ್ದಾನೆ, ಪ್ರಶಾಂತ ಇದ್ದಾನೆ. ಸೊ ಇವೆಲ್ಲ ಮತ್ತು ಈಗ ಇತ್ತೀಚೆಗೆ ಏಕಲವ್ಯ ಕೂಡ is a very competitor, ಅದು ಏನೋ ಒಳ್ಳೆ ಕಾಂಪಿಟೇಟರ್ ಅವನು ಕೂಡ. ಹಾಗಾಗಿ ಇದು ಸುಮಾರು ಎಲಿಫೆಂಟ್ಸ್ಗಳು ಬ್ಯಾಕಪ್ಪಲ್ಲಿದ್ದಾವೆ. Is A junior ಈಗ ಟೈಮ್ ಇದೆ ಅವನಿಗೆ ಇನ್ನೂ, ಈಗ 25 ಅಂತಂದರೆ ಇನ್ನೂ 35 ವರ್ಷ ಟೈಮ್ ಇದೆ ಅವನಿಗೆ. ಸೊ ದಸರಾದಲ್ಲಿ ಪಾಲ್ಗೊಳ್ಳೋಕ್ಕೆ ಬರುತ್ತೆ, ಒಂದಿನ ಚಾನ್ಸ್ ಇರುತ್ತೆ ಅವನಿಗೂ ಕೂಡ.
ಸರ್, ಈಗ 9 ಆನೆಗಳು ಬಂದಿದೆ, ಇನ್ನು ಟೋಟಲ್ ನಮಗೆ ಬರಬೇಕಾಗಿರೋದು 14 ಆನೆಗಳು ಅಂತ ಹೇಳಿದ್ರೆ ಯಾವ್ಯಾವ ಊರಿಂದ ಬರ್ತಾ ಇದೆ ಸರ್ ಇನ್ನು ಮಿಕ್ಕಿದ ಆನೆಗಳು?
ಕ್ಯಾಂಪ್ಗಳು ಬೇರೆ ಬೇರೆ ಕ್ಯಾಂಪ್ಗಳಿಂದ ಬರುತ್ತೆ. ಅದರಲ್ಲಿ ಈಗ ಮೊದಲೇ ತಂಡದಲ್ಲಿ ಮತ್ತಿಗೋಡು, ದುಬಾರೆ, ಮತ್ತು ಬಳ್ಳೆ, ದೊಡ್ಡರವೆ ಈ ಕ್ಯಾಂಪ್ಗಳಿಂದ ಆನೆಗಳು ಬಂದಿದ್ದಾವೆ. ಈಗ ಎರಡನೇ ತಂಡದಲ್ಲಿ ಆನೆಗಳು ದುಬಾರೆ ಮತ್ತು ಮತ್ತಿಗೋಡಿಂದ ಮತ್ತೆ ಬರ್ತಾ ಇದ್ದಾವೆ ಎರಡನೇ ತಂಡದಲ್ಲಿ.
ಸರ್, ಈಗ ಇಲ್ಲಿ ಬಂದಿರೋ ಆನೆಗಳಲ್ಲಿ ತುಂಬ ಮುದ್ದು ಶಾಂತಿ ಯಾವುದು, ತುಂಬ ಡೇರ್ ಯಾವುದು?
ಎಲ್ಲ ಆನೆಗಳು ಕೂಡ ಶಾಂತ ಸ್ವಭಾವದ್ದೇ ಮತ್ತು ಎಲ್ಲವೂ ಕೂಡ ಅದರದ್ದೇ ಆದಂಥ ಯುನೀಕ್ ನೇಚರ್ಸನ್ನು ಹೊಂದಿದ್ದಾವೆ. ಅದರಲ್ಲಿ ಯಾವಾಗಲೂ Abhimanyu have some unique natures, ಅದು ಎಲ್ಲದೂ ಕೂಡ ಡಿಫ್ರೆಂಟು ಮತ್ತು ಸ್ವಲ್ಪ ಸ್ಟ್ರಾಂಗು ಕೂಡ. ಎಷ್ಟೋ ಅಂದರೆ ಕಾನ್ಫ್ಲಿಕ್ಟ್ಗಳಲ್ಲಿ ಅವನು ಸಾಹಸವನ್ನು ನಾವು ನೋಡಿರ್ಬೋದು. ಆನೆ ಸೆರೆ ಹಿಡಿಯೋದ್ರಲ್ಲಿ, ಹುಲಿ ಸೆರೆ ಹಿಡಿಯೋಕೆ ಇದರಲ್ಲಿ ಆಪ್ರೇಷನ್ಸ್ಗಳಲ್ಲಿ ಅವನ್ನ ಆಲ್ವೇಸ್ is A ಸಾಹಸಮಯಿನೇ ಅಂತ ಹೇಳ್ಬೋದು. ಎಲ್ಲ ಆನೆಗಳು ಕೂಡ ಸಾಹಸಮಯಿ ಆಗಿರುವಂಥ ಆನೆಗಳೇ ಇಲ್ಲಿ ಬಂದಿರೋದು ಮತ್ತು ಶಾಂತ ಸ್ವಭಾವ, ಮನುಷ್ಯನೊಂದಿಗೆ ಶಾಂತ ಸ್ವಭಾವವನ್ನು ಹೊಂದಿರುವಂಥ ಆನೆಗಳೇ ಇಲ್ಲಿರೋದು.
ಸರ್, ಇಲ್ಲಿರೋ ಆನೆಗಳಲ್ಲಿ ಜಾಸ್ತಿ ಫುಡ್ ಪ್ರಿಯ ಯಾರು ಸರ್?
ಹಾಗೇನಿಲ್ಲ, ಎಲ್ಲ ಆನೆಗಳಿಗೂ ಅದ್ರ ಡಯಟ್ ಚಾರ್ಟ್ ಪ್ರಕಾರ ಫುಡ್ ಕೊಡ್ತೀವಿ. ಸೊ ಎಲ್ಲ ಆನೆಗಳು ಇದ್ರ ಪ್ರಕಾರನೇ ತಿಂತಾವೆ. ಆನೆಗಳಿಗೆ ಯೂಸ್ವಲಿ ಫುಡ್ಡು ಬೇಕು, ಕಂಟಿನ್ಯೂಸ್ ತಿಂತಾನೆ ಇರುತ್ತೆ, ಅದರಲ್ಲೇನಿಲ್ಲ, ಪ್ರಿಯ ಅಂತ ಏನಿಲ್ಲ. ಸೊ ಅದರ ಬಾಡಿಯನ್ನು ವೇಟನ್ನು ಮೇಂಟೈನ್ ಮಾಡೋಕ್ಕೆ ಮತ್ತು ಅದರ ಸ್ಟ್ರೆಂಗ್ತು ಮತ್ತು ಅದರ ಹಸಿವು ಇರೋದೇ ಅಷ್ಟಿರುತ್ತೆ. ಹಾಗಾಗಿ ಅದು ಮೇಂಟೈನ್ ಮಾಡೋಕ್ಕೆ ಎಲ್ಲನೂ ಕೂಡ ಆಹಾರವನ್ನು ತಿನ್ನಲೇಬೇಕು.
ಸರ್, ಒಂದು ದಿನಕ್ಕೆ ಇಲ್ಲಿನ ಆನೆಗಳ ಆಹಾರದ ಖರ್ಚು ವೆಚ್ಚ ಎಷ್ಟಾಗುತ್ತೆ ಸರ್?
ಒಂದು ದಿನದಂತ ಇರಲ್ಲ, ಹಾಗಾಗಿ ಸುಮಾರು ನಾವು 2 ತಿಂಗಳದ್ದು ಇದು ಇರುತ್ತೆ. ಅದರಲ್ಲಿ ಟೋಟಲ್ ಎಷ್ಟು ದಿನ ಇರುತ್ತೆ ಇಲ್ಲಿ ಕ್ಯಾಂಪಲ್ಲಿ ಅನ್ನೋದ್ರ ಮೇಲೆ ಡಿಪೆಂಡು. KG ಲೆಕ್ಕದಲ್ಲಿ ಹೇಳಬೇಕಾದ್ರೆ ನಮಗೆ 750 kg ನಮಗೆ ಆಹಾರ ಬೇಕಾ ಒಂದು ಆನೆಗೆ ಪ್ರತಿ ದಿವಸಕ್ಕೆ. ಸೊ ಒಂದು ಆನೆನ ಸಾಕೋಕ್ಕೆ. ಹೆಣ್ಣಾನೆ ಆದರೆ ಒಂದು 100ರಿಂದ 150 kg ಕಡಿಮೆ ಅಷ್ಟೇ. ಒಂದು ಅದು ಕೂಡ 550 to 600 kg ನಾವು ಹೆಣ್ಣಾನೆಗೆ ಪರ್ ಡೇ ಕೊಡ್ತೀವಿ.
ಸರ್, ಇಲ್ಲಿ ನಾವು ನೋಡಿದಿರೋ ಪ್ರಕಾರ ಭೀಮ, ಲಕ್ಷ್ಮಿ ಮತ್ತು ಧನಂಜಯ ಅವ್ರನ್ನೆಲ್ಲನೂ ಒಂದು ಕಡೆ ಕಟ್ಟಾಕಿದ್ದಾರೆ. ಅಭಿಮನ್ಯುಗೆ ಸಪ್ರೇಟಾಗಿ ಕಟ್ಟಾಕಿರೋದು ಯಾಕೆ
ಅಭಿಮನ್ಯು ಇಸ್ ಅಂಬಾರಿ ಆನೆ ಇರೋದ್ರಿಂದ we should have some special cares. ಹಾಗಾಗಿ ಸಪ್ರೇಟಾಗಿ ಕಟ್ಟಾಕಿರೋದಂತಲ್ಲ, ಸಪ್ರೇಟಾಗಿ ಎಲ್ಲನೂ ಕೂಡ ಒಂದಿಷ್ಟು ಆನೆಗಳು ಅದ್ರದ್ದು ಮಧ್ಯೆನೇ ಒಂದೊಂದಿಷ್ಟು ಫ್ರೆಂಡ್ಶಿಪ್ಗಳಿರುತ್ತೆ. ಆ ಫ್ರೆಂಡ್ಶಿಪ್ಗೆ ನಾವು ತಕ್ಕಂತೆ ಅದನ್ನು ಹೊಂದಾಣಿಕೆನ ಮಾಡಿರ್ತೀವಿ. ಈಗ ಭೀಮಾ ಮತ್ತು ಮಹೇಂದ್ರ, ಆಮೇಲೆ Ekalavya, so they are like friends ಅವರು. ಸೊ ಹಾಗಾಗಿ ಅವರನ್ನು ಒಂದು ಕಡೆ ಹಾಕಿದ್ದೀವಿ. ಆಮೇಲೆ ಇವರನ್ನು ತಗೊಂಡ್ರೆ ಒಂದು ಅಭಿಮನ್ಯು ಅವನು ಸ್ವಲ್ಪ ಯಾವಾಗಲೂ unique characters, is like leader type, ಅವನು ಒಂದು ಕಡೆ ಇದ್ದಾನೆ. ಸೊ ಆಮೇಲೆ ಈ ಕಡೆ ಇದನ್ನು ಧನಂಜಯ ಮತ್ತು ಕಾವೇರಿ, ಆಮೇಲೆ ಪ್ರಶಾಂತ, ಅವು ಒಂದೇ ಕ್ಯಾಂಪ್ ತಾನೆ. ಸೊ ಅವ್ರಿಗೆ ಕೂಡ ನಾವು ಸಪ್ರೇಟಾಗಿ ಇದು ಮಾಡ್ತಾಯಿದ್ದೀವಿ.
ಸರ್? ಅರ್ಜುನ ಅಂಬಾರಿಯನ್ನು ಹೊರ್ಬೇಕಾದ್ರೆ ಅರ್ಜುನನ ಸಹ ಈಗ ಅಭಿಮನ್ಯು ಕಟ್ಟಾಕಿದ್ರಲ್ಲ, ಅಲ್ಲೇ ಇರ್ತಿದ್ನ ಅರ್ಜುನನ ಸಹ?
ಇಲ್ಲ, ಅವನ ಪ್ಲೇಸು ಬೇರೆ ಇತ್ತು.
ಹಾಗಾಗಿ ಆ ಥರ ಏನು ಯಾರಿಗೂ ಅಂದರೆ ಅಲರ್ಟ್ ಆಗಿರುವಂಥ ಸೈಟ್ ಥರ ಏನಲ್ಲ ಅದು. It changes ಆಗ್ತಾ ಇರುತ್ತೆ based on the compatibility of their colleagues ಅಷ್ಟೇ. ಅವರು ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಮೇಲೆ ನಾವು ಅದನ್ನು ಡಿಸೈಡ್ ಮಾಡ್ತೀವಿ ಅಷ್ಟೆ.
ಅರ್ಜುನನ್ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಇಡೀ ಕರ್ನಾಟಕದ ಜನತೆ. ನೀವು ಸಹ ಅರ್ಜುನನ ಮಿಸ್ ಮಾಡ್ಕೋತೀರಾ?
ಖಂಡಿತ, ಅದರಲ್ಲಿ ಎರಡು ಮಾತೇ ಇಲ್ಲ. ನಮ್ಮ ಇಲಾಖೆಯ ಒಳ್ಳೆಯ ಅಸೆಟ್ ಆಗಿದ್ದು ಅರ್ಜುನ. ತುಂಬ ಪರಾಕ್ರಮ ಅದು ಮತ್ತು ಅವನ ಚಾಣಾಕ್ಷತನ. ಸೊ ತುಂಬ ಚೆನ್ನಾಗಿ ನಮ್ಮ ಇಲಾಖೆಗೆ ಒಂದು ಹೆಸರು ತಂದು ಕೊಟ್ಟಂಥ ಆನೆ ಅದು. ಹಾಗಾಗಿ ಅದನ್ನು ಮರೆಯುವ ಮಾತೇ ಇಲ್ಲ.
ಸರ್, ಈಗ ಅರ್ಜುನ ಕೊನೆ ಕ್ಷಣವನ್ನು ಕಳೆದಂತಹ ಜಾಗದಲ್ಲಿ ಹಾಸನದಲ್ಲಿ ಅದರ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಸ್ಮಾರಕವನ್ನ. ಯಾಕೆ ಮೈಸೂರಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ?
ಅದ್ರ ಥರದ್ದು ಅಂದರೆ ಹಾಸನದಲ್ಲಿ ಅದು ಮರಣ ಹೊಂದಿತ್ತು, ಹಾಗಾಗಿ ಅಲ್ಲಿ ಮಾಡಿದ್ದಾರೆ. ಆಮೇಲೆ ಅದ್ರ ಕಾರಣಕ್ಕಾಗಿ ಅದು ಎಲ್ಲಿ ಮರಣ ಹೊಂದಿದೆ, ಅದಕ್ಕೆ ಇದು ಎಲ್ಲಿದೆ, ಸಮಾಧಿ ಎಲ್ಲಿದೆ, ಹಾಗಾಗಿ ಅಲ್ಲಿ ಮಾಡಿದ್ದಾರೆ.
ಅಭಿಮನ್ಯು ದಸರಾ ಆನೆ ಅಲ್ವಾ? ಅಭಿಮನ್ಯು ಜೊತೆಗೆ ಇನ್ನೆರಡು ಯಾವ ಆನೆಗಳನ್ನ ರೆಡಿ ಮಾಡ್ತಾ ಇದ್ದೀರಾ?
ಅಂಬಾರಿವರೆಗೆ ಬ್ಯಾಕಪ್ ಆಲ್ವೇಸ್ ನಾವು 3ರಿಂದ 4 ಆನೆಗಳನ್ನು ನಾವು ಇದು ಮಾಡೇ ಮಾಡ್ತೀವಿ. ಅದರಲ್ಲಿ ಧನಂಜಯ ಇದ್ದಾನೆ, ಪ್ರಶಾಂತ ಇದ್ದಾನೆ, ಮಹೇಂದ್ರ ಇದ್ದಾನೆ. ಸೊ ಅವೆಲ್ಲ ಕೂಡ ಬ್ಯಾಕಪ್ ಆನೆಗಳೇ ನಮಗೆ.
ಉಳಿದ ಆನೆಗಳಿಗೆ ಹೋಲಿಸಿದ್ರೆ ಭೀಮಾ ತುಂಬಾ ರೆಸ್ಪಾನ್ಸ್ ಮಾಡ್ತಾನೆ, ಯಾರೇ ಕರೆದ್ರೂ ತನ್ನ ಸೊಂಡ್ಲನ್ನ ಎತ್ತಿ ಇದು ಮಾಡ್ತಾನೆ. ಸೊ ಏನಿದೆ ಸರ್ ಅದ್ರ ವಿಶೇಷತೆ?
ಹಾಗೇನಿಲ್ಲ, ಭೀಮ ಸ್ವಲ್ಪ ಅಂದರೆ ನಮ್ಮ ಕ್ಯಾಂಪಲ್ಲೇ ಹುಟ್ಟಿ ಬೆಳೆದಿರುವಂಥ ಆನೆ ಅದು. ಅಂದರೆ ಚಿಕ್ಕ ಒಂದು 6 ಮಂತ್ಸ್ ಇದ್ದಾಗ ನಮ್ಮ ಸಿಬ್ಬಂದಿಗಳಿಗೆ ಸಿಕ್ಕಿರುವಂಥ ಆನೆ ಅದು. ಹಾಗಾಗಿ ನಾವೇ ಸಾಕಿ ಬೆಳೆಸಿರುವಂಥ ಆನೆ ಅದು, ನಮ್ಮ ಇಲಾಖೆಯ ಸಿಬ್ಬಂದಿಗಳೇ ಬೆಳೆಸಿರುವಂಥ ಆನೆ. ಹಾಗಾಗಿ ಸ್ವಲ್ಪ ಏಜು ಕೂಡ ಇನ್ನೂ ತುಂಟಾಟತನ ಇದೆ ಅವನಿಗೆ, 25 ವರ್ಷ ಇರೋದ್ರಿಂದ. ಯೂಸ್ವಲಿ ಫ್ಯಾನ್ಸ್ ಬೇಸು ಜಾಸ್ತಿ ಇದೆ. ಹಾಗಾಗಿ ಮನುಷ್ಯರ ಮಾತನ್ನು ಇದ್ರ ಜೊತೆಗೆ ಬೆಳೆದಿರೋದ್ರಿಂದ ಸ್ವಲ್ಪ ರಿಯಾಕ್ಟ್ ಮಾಡ್ತಾನೆ ಅಷ್ಟೆ.
ಸರ್, ಹಂಗಾದ್ರೆ ಭೀಮಂಗೆ ಕನ್ನಡ ಅರ್ಥ ಆಗುತ್ತೆ?
ಅವನಿಗೆ 3-4 ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ.
ಸರ್, ಯಾವ್ಯಾವ ಲ್ಯಾಂಗ್ವೇಜ್ ಅರ್ಥ ಆಗುತ್ತೆ?
ಭೀಮನ ಕೇಳಿ ಒಂದ್ಸಲ ಗೊತ್ತಾಗುತ್ತೆ.
ಸರ್, ಅವ್ರು ಸಿಕ್ಕಿಲ್ಲ ನಮಗೆ, ಅದಕ್ಕೆ ನೀವು ಸಿಕ್ಕಿರೋದು.
ಭೀಮನ ಹತ್ರನೇ ಮಾತಾಡಿ, ಇಲ್ಲಿ ರಿಯಾಕ್ಟ್ ಯಾವ್ಯಾವ ಭಾಷೆಯಲ್ಲಿ ರಿಯಾಕ್ಟ್ ಮಾಡ್ತಾನೆ ಅಂತ ನೀವೇ ಇದು ಟೆಸ್ಟ್ ಮಾಡಿ. ಹಾಂ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದಸರಾ ಆನೆಗಳ ಉಸ್ತುವಾರಿಯನ್ನು ವಹಿಸಿಕೊಂಡಿರ್ತಕ್ಕಂಥ DCF Prabhugouda ಅವರ ಮಾತಾಗಿತ್ತು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗುಡ್ ನ್ಯೂಸ್ ವಾಹಿನಿ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ಇಂಚರ ರಮಣ, ಗುಡ್ ನ್ಯೂಸ್ ವಾಹಿನಿ, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.